ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ಹಸುರು. ಬರೆದವರು ರಾಷ್ಟ್ರಕವಿ ಕುವೆಂಪು. Kannada ಸಾಹಿತ್ಯದ ಗಗನದಲ್ಲಿ ಧ್ರುವತಾರೆಯಂತೆ ಸದಾ ಪ್ರಜ್ವಲಿಸುವ ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ, ವಿಶ್ವಮಾನವ ಸಂದೇಶದ ಪ್ರವಾದಿ ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು ಅವರ ಕಾವ್ಯ ಮತ್ತು ಚಿಂತನೆಗಳು Kannada ನಾಡು ನುಡಿಗೆ ಸಂದಂತಹ ಅನರ್ಘ್ಯ ಕೊಡುಗೆ. ಅವರ ಸಾಹಿತ್ಯದ ಬಹುದೊಡ್ಡ ಭಾಗವನ್ನು ಆವರಿಸಿರುವುದು ಪ್ರಕೃತಿಯ ಆರಾಧನೆ. ಕೇವಲ ಸೌಂದರ್ಯದ ಲೀಲೆಗಳನ್ನು ವರ್ಣಿಸುವುದಷ್ಟೇ ಅಲ್ಲದೆ ಪ್ರಕೃತಿಯಲ್ಲಿ ದೈವತ್ವವನ್ನು ಕಾಣುವ, ಅದರೊಂದಿಗೆ ಅದ್ವೈತ ಸ್ಥಿತಿಯನ್ನು ಅನುಭವಿಸುವ ಮತ್ತು ಪ್ರಕೃತಿಯ ಒಡನಾಟವನ್ನೇ ಒಂದು ಆಧ್ಯಾತ್ಮಿಕ ಸಾಧನೆಯನ್ನಾಗಿ ಪರಿಗಣಿಸುವ ಅವರ ದೃಷ್ಟಿ ಅನನ್ಯವಾದುದು. ಅವರ ಪ್ರಕೃತಿ ಗೀತೆಗಳ ಪ್ರಾತಿನಿಧಿಕ ಸಂಕಲನವೆಂದೇ ವಿಮರ್ಶಕರಿಂದ ಗುರುತಿಸಲ್ಪಟ್ಟ ಪಕ್ಷಿಕಾಶಿ ಸಂಕಲನದಲ್ಲಿನ ಹಸುರು ಕವಿತೆಯು ಕುವೆಂಪುರವರ ಪ್ರಕೃತಿ ತನ್ಮಯತೆಯ ಮತ್ತು ಕವಿ ಹಾಗೂ ಪ್ರಕೃತಿ ಒಂದಾಗುವ ಅವರ ಕಾವ್ಯದ ಅದ್ವೈತ ಸ್ಥಿತಿಯ ಅತ್ಯುತ್ತಮ ನಿದರ್ಶನಗಳಲ್ಲಿ ಒಂದಾಗಿದೆ. ಕವಿತೆಯ ಪ್ರವೇಶ ಭಾಗವು ಅತ್ಯಂತ ಸೂಕ್ತವಾಗಿ ಹೇಳುವಂತೆ ಕುವೆಂಪು ಅವರ ಕವಿ ಪ್ರಜ್ಞೆಗೆ ಪ್ರಕೃತಿ ಒಲುಮೆಯೇ ಮುಕ್ತಿ ಆನಂದದ ಸಾಧನೆಯಾಗುತ್ತದೆ. ಅಂದರೆ ಪ್ರಕೃತಿಯನ್ನು ಪ್ರೀತಿಸುವುದು, ಆರಾಧಿಸುವುದು, ಅದರೊಂದಿಗೆ ಒಂದಾಗುವುದೇ ಅವರಿಗೆ ಪರಮೋಚ್ಚ ಆನಂದವನ್ನು, ಒಂದು ರೀತಿಯ ಬಿಡುಗಡೆಯ ಅನುಭವವನ್ನು ನೀಡುತ್ತದೆ. ಹಸುರು ಕವಿತೆಯು ಈ ಚಿಂತನೆಯ ಮೂರ್ತ ರೂಪವಾಗಿದೆ. ಇದು ಕೇವಲ ಒಂದು ಬಣ್ಣದ ವರ್ಣನೆಯಲ್ಲ, ಬದಲಾಗಿ ಪ್ರಕೃತಿ ಒಂದು ನಿರ್ದಿಷ್ಟ ರೂಪದಲ್ಲಿ ಕವಿ ಸಂಪೂರ್ಣವಾಗಿ ಲೀನವಾಗಿ ತನ್ನ ತನವನ್ನೇ ಕಳೆದುಕೊಂಡು ಆ ಹಸುರೇ ತಾನಾಗುವ ಒಂದು ಅಸಾಧಾರಣ ಅನುಭೂತಿಯ ಕಲಾತ್ಮಕ ಅಭಿವ್ಯಕ್ತಿಯಾಗಿದೆ. ಕುವೆಂಪು ಅವರ ಪಾಲಿಗೆ ಪ್ರಕೃತಿಯು ಕೇವಲ ಕಣ್ಣಿಗೆ ಕಾಣುವ ಗಿಡ, ಮರ, ಬೆಟ್ಟ, ನದಿ, ಆಕಾಶಗಳ ಸಮೂಹವಲ್ಲ. ಅದೊಂದು ಚೈತನ್ಯಪೂರ್ಣವಾದ, ಜೀವಂತವಾದ ದೈವೀ ಶಕ್ತಿಯ ಅಭಿವ್ಯಕ್ತಿ. ಅವರೇ ಹೇಳುವಂತೆ ಪ್ರಕೃತಿಯು ಸತ್ಯಂ ಶಿವಂ ಸುಂದರಂ ತತ್ವದ ಸಾಕಾರ ರೂಪ.
ಮಲೆನಾಡಿನ ಮಡಿಲಲ್ಲಿ ಕುಪ್ಪಳಿಯ ಕವಿಶೈಲದ ಪರಿಸರದಲ್ಲಿ ಬೆಳೆದ ಕುವೆಂಪು ಅವರಿಗೆ ಪ್ರಕೃತಿಯೊಂದಿಗಿನ ಒಡನಾಟವು ಸಹಜವಾಗಿತ್ತು. ಈ ರೀತಿ ಒಡನಾಟವು ಕೇವಲ ಬಾಹ್ಯ ವೀಕ್ಷಣೆಗೆ ಸೀಮಿತವಾಗದೆ ಅದು ಅವರ ಅಂತರಂಗವನ್ನು ಪ್ರವೇಶಿಸಿ ಅವರ ಚಿಂತನೆ ಮತ್ತು ಕಾವ್ಯದ ಮೂಲ ಸೆಲೆಯಾಯಿತು. ಪ್ರಕೃತಿ ತನ್ಮಯತೆ ಎಂಬುದು ಕುವೆಂಪು ಕಾವ್ಯದ ಒಂದು ಪ್ರಮುಖ ಪರಿಕಲ್ಪನೆ. ಇದು ಪ್ರಕೃತಿಯನ್ನು ನೋಡುವವನು ಅಂದರೆ ಕವಿ ಮತ್ತು ನೋಡಲ್ಪಡುವ ವಸ್ತು ಅಂದರೆ ಪ್ರಕೃತಿ ಒಂದಾಗುವ ಸ್ಥಿತಿ. ಇಲ್ಲಿ ನಾನು ಮತ್ತು ಅದು ಎಂಬ ಭೇದ ಅಳಿದು ಹೋಗುತ್ತದೆ. ಕವಿ ಪ್ರಕೃತಿಯಲ್ಲಿ ಕರಗಿ ಹೋಗುತ್ತಾನೆ, ಪ್ರಕೃತಿಯೇ ಕವಿಯಾಗುತ್ತದೆ. ಈ ಸ್ಥಿತಿಯು ಭಾರತೀಯ ತತ್ವಜ್ಞಾನದ ಅದ್ವೈತ ಸಿದ್ಧಾಂತಕ್ಕೆ ಹತ್ತಿರವಾಗಿದೆ. ಅದ್ವೈತವು ಜೀವ ಅಂದರೆ ವ್ಯಕ್ತಿ ಆತ್ಮ ಮತ್ತು ಬ್ರಹ್ಮ ಅಂದರೆ ಪರಮಾತ್ಮ. ವ್ಯಕ್ತಿಯ ಆತ್ಮ ಮತ್ತು ಪರಮಾತ್ಮ ಒಂದೇ, ಅವುಗಳ ನಡುವೆ ಭೇದವಿಲ್ಲ ಎಂದು ಪ್ರತಿಪಾದಿಸುತ್ತದೆ. ಕುವೆಂಪು ಅವರ ಪಾಲಿಗೆ ಪ್ರಕೃತಿಯಲ್ಲಿ ಸಂಪೂರ್ಣವಾಗಿ ಲೀನವಾಗಿ ಅದರೊಂದಿಗೆ ಅಭೇದವನ್ನು ಅನುಭವಿಸುವುದೇ ಈ ಅದ್ವೈತ ಸ್ಥಿತಿಯ ಸಾಕ್ಷಾತ್ಕಾರವಾಗಿತ್ತು. ಹಸಿರು ಕವಿತೆಯು ಈ ತನ್ಮಯತೆಯ ಮತ್ತು ಅದ್ವೈತ ಸ್ಥಿತಿಯ ಪರಮೋಚ್ಚ ಹಂತವನ್ನು ದಾಖಲಿಸುತ್ತದೆ. ಕವಿತೆಯ ಆಶಯದಲ್ಲಿ ಹೇಳಿರುವಂತೆ ಈ ಕವಿತೆಯ ಸೃಷ್ಟಿಗೆ ಪ್ರೇರಣೆ ಆಶ್ವಯುಜ ಮಾಸದ ನವರಾತ್ರಿಯ ಸಮಯ. ಸಾಮಾನ್ಯವಾಗಿ ಇದು ಸೆಪ್ಟೆಂಬರ್ ಅಕ್ಟೋಬರ್ ಅಥವಾ ಅಕ್ಟೋಬರ್ ನವೆಂಬರ್ ತಿಂಗಳುಗಳಲ್ಲಿ ಬರುತ್ತದೆ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಮಲೆನಾಡಿನಲ್ಲಿ ಇದು ಮಳೆಗಾಲವು ಮುಗಿದು ಶರತ್ಕಾಲವು ಪ್ರಾರಂಭವಾಗುವ ಸಮಯ. ಮುಂಗಾರಿನ ಮಹಾಮಳೆಗೆ ತೊಯ್ದ ತೊಪ್ಪೆಯಾದ ಭೂಮಿ ಈ ಸಮಯದಲ್ಲಿ ನವ ಚೈತನ್ಯದಿಂದ ಕಂಗೊಳಿಸುತ್ತಿರುತ್ತದೆ. ಗದ್ದೆಗಳಲ್ಲಿ ಪೈರುಗಳು ಹಚ್ಚ ಹಸುರಾಗಿ ಬೆಳೆದು ನಿಂತಿರುತ್ತವೆ. ಕಾಡು ಮೇಡುಗಳು, ಬೆಟ್ಟ ಗುಡ್ಡಗಳು ನಳನಳಿಸುತ್ತಿರುತ್ತವೆ. ಆಕಾಶವು ತಿಳಿಯಾಗಿರುತ್ತದೆ. ಸಂಜೆಯ ಬಿಸಿಲು ಹಿತವಾಗಿರುತ್ತದೆ. ಕುವೆಂಪುರವರ ಜನ್ಮಸ್ಥಳವಾದ ಕುಪ್ಪಳಿಯ ಕವಿಶೈಲವು ಇಂತಹ ಸಮಯದಲ್ಲಿ ಹಸುರಿನಿಂದ ಸಂಪೂರ್ಣವಾಗಿ ಆವೃತವಾಗಿರುತ್ತದೆ. ಈ ಪ್ರಕೃತಿಯ ವೈಭವವನ್ನು, ಅದರಲ್ಲೂ ವಿಶೇಷವಾಗಿ ಎಲ್ಲೆಲ್ಲೂ ತುಂಬಿ ತುಳುಕುತ್ತಿರುವ ಹಸುರು ಬಣ್ಣವನ್ನು ಕಂಡ ಕವಿಗೆ ಉಂಟಾದಂತಹ ಸೌಂದರ್ಯಾನುಭವ ಮತ್ತು ತನ್ಮಯತೆಯೇ ಈ ಕವಿತೆಯ ಉಗಮಕ್ಕೆ ಕಾರಣವಾಗಿದೆ.
ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನಧಿಯಲಿ ಹಸುರಾದುದೋ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಕವಿತೆಯ ಪ್ರಾರಂಭವೇ ಅತ್ಯಂತ ಅರ್ಥಪೂರ್ಣವಾಗಿದೆ. ಕಾಲ ನವರಾತ್ರಿ. ಇದು ಶಕ್ತಿ ಆರಾಧನೆಯ ನವೋಲ್ಲಾಸದ ಸಮಯ. ಸ್ಥಳ ನವಧಾತ್ರಿ, ಅಂದರೆ ಮಳೆಯಿಂದ ತೊಳೆದು ಹೊಸದಾಗಿ ಕಂಗೊಳಿಸುತ್ತಿರುವ ಭೂಮಿ. ಈ ಭೂಮಿಯು ಹೇಗಿದೆ? ಅದೊಂದು ಶ್ಯಾಮಲ ವನಧಿ, ಹಚ್ಚ ಹಸುರಾದ ಸಾಗರದಂತೆ. ಈ ರೂಪಕವು ಹಸುರಿನ ಅಪಾರತೆ, ಆಳ ಮತ್ತು ಸರ್ವವ್ಯಾಪಿತ್ವವನ್ನು ಸೂಚಿಸುತ್ತದೆ. ಇಂತಹ ಹಸುರಿನ ಸಾಗರದಲ್ಲಿ ಏನಾಯಿತು? ಕವಿಯಾತ್ಮಂ ಹಸುರಾದುದೋ, ಕವಿಯ ಆತ್ಮವೇ ಹಸುರು ಬಣ್ಣಕ್ಕೆ ತಿರುಗಿತು. ಇದು ಹೇಗೆ ಸಾಧ್ಯವಾಯಿತು? ಆ ಹಸುರಿನ ಸಾಗರದ ರಸವನ್ನು ಪಾನ ಮಾಡಿದ್ದರಿಂದ ಮತ್ತು ಅದರಲ್ಲಿ ಸ್ನಾನ ಮಾಡಿದ್ದರಿಂದ. ಇಲ್ಲಿ ರಸಪಾನ ಮತ್ತು ಸ್ನಾನ ಎಂಬ ಪದಗಳು ಕೇವಲ ಭೌತಿಕ ಕ್ರಿಯೆಗಳಲ್ಲ. ಅವು ಕವಿಯು ತನ್ನೆಲ್ಲ ಇಂದ್ರಿಯಗಳ ಮೂಲಕ, ತನ್ನ ಸಂಪೂರ್ಣ ಅಸ್ತಿತ್ವದ ಮೂಲಕ ಆ ಹಸುರಿನ ಸತ್ವವನ್ನು, ಚೈತನ್ಯವನ್ನು ಹೀರಿಕೊಂಡು ಅದರಲ್ಲಿ ಸಂಪೂರ್ಣವಾಗಿ ಲೀನವಾಗಿರುವುದನ್ನು, ತಾದಾತ್ಮ್ಯ ಹೊಂದುವುದನ್ನು ಸಂಕೇತಿಸುತ್ತದೆ. ಕವಿತೆಯ ಮೊದಲ ನುಡಿಯಲ್ಲೇ ಪ್ರಕೃತಿಯ ತನ್ಮಯತೆಯ ಬೀಜವನ್ನು ಬಿತ್ತಲಾಗಿದೆ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸುರು ಕಣಿವೆ, ಹಸುರು ಸಂಜೆಯೀ ಬಿಸಿಲು. ಈ ನುಡಿಯು ಕವಿಯ ದೃಷ್ಟಿಗೆ ಎಲ್ಲವೂ ಹಸುರಾಗಿ ಕಾಣುತ್ತಿರುವ ಸ್ಥಿತಿಯನ್ನು ವರ್ಣಿಸುತ್ತದೆ. ಆಕಾಶ ಹಸುರು, ಮೋಡ ಹಸುರು, ಗದ್ದೆ ಬಯಲುಗಳು ಹಸುರು, ಬೆಟ್ಟ ಮಲೆ ಹಸುರು, ಕಣಿವೆ ಹಸುರು. ಇದು ಸಹಜವಾದ ಚಿತ್ರಣ. ಆದರೆ ಕವಿ ಮುಂದುವರೆದು ಹಸುರು ಸಂಜೆಯೀ ಬಿಸಿಲು ಎನ್ನುತ್ತಾರೆ. ಸಂಜೆಯ ಬಿಸಿಲು ಸಾಮಾನ್ಯವಾಗಿ ಹೊಂಬಣ್ಣದಾಗಿರುತ್ತದೆ. ಆದರೆ ಕವಿಯ ಅನುಭವದಲ್ಲಿ ಆ ಬಿಸಿಲು ಕೂಡ ಹಸುರಾಗಿಯೇ ಕಾಣಿಸುತ್ತಿದೆ. ಇದು ಸಿನೆಸ್ಥೇಷಿಯಾ ಎಂದು ಕರೆಯಲ್ಪಡುವ ಅನುಭವಕ್ಕೆ ಹತ್ತಿರವಾಗಿದೆ. ಅಂದರೆ ಒಂದು ಇಂದ್ರಿಯದ ಅನುಭವವು ಇನ್ನೊಂದು ಇಂದ್ರಿಯದ ಅನುಭವವಾಗಿ ಪರಿವರ್ತನೆಯಾಗುವುದು. ಇಲ್ಲಿ ಕಣ್ಣಿಗೆ ಕಾಣುವ ಹಸುರು ಬಣ್ಣದ ತೀವ್ರತೆಯು ಕವಿಯ ಇಡೀ ಗ್ರಹಣ ಸಾಮರ್ಥ್ಯವನ್ನು ಆವರಿಸಿ ಬೆಳಕಿನ ಬಣ್ಣವನ್ನೇ ಬದಲಾಯಿಸಿದಂತೆ ಭಾಸವಾಗುತ್ತಿದೆ. ಇದು ತನ್ಮಯತೆಯ ತುತ್ತ ತುದಿಯ ಸೂಚನೆ. ಅಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಕೆಯ ತೋಟ.
ಎರಡನೆಯ ನುಡಿಯಲ್ಲಿನ ವಿಸ್ತಾರವಾದ ನೋಟದ ನಂತರ ಕವಿ ಇಲ್ಲಿ ಕೇವಲ ನಿರ್ದಿಷ್ಟ ಚಿತ್ರಗಳನ್ನು ಕಟ್ಟಿಕೊಡುತ್ತಾರೆ. ಕಾಲ ಅಶ್ವೀಜ ಎಂದು ಪುನರುಚ್ಚರಿಸುತ್ತಾರೆ. ಶಾಲಿವನ ಅಂದರೆ ಭತ್ತದ ಗದ್ದೆ. ಆ ಗದ್ದೆಯ ಹಸಿರು ಹೇಗಿದೆ? ಅದು ಗಿಳಿಯದೇ ಬಣ್ಣದಂತಿದೆ. ಇದು ಅತ್ಯಂತ ತಾಜಾ, ಜೀವಂತವಾದ ತಿಳಿ ಹಸುರು ಬಣ್ಣವನ್ನು ಸೂಚಿಸುವ ಸುಂದರವಾದ ಹೋಲಿಕೆ. ಆ ಹಸುರು ಗದ್ದೆಯ ಪಕ್ಕದಲ್ಲಿ ಕಾಡಿನ ಅಂಚಿನಲ್ಲಿ ಕೊನೆವೆತ್ತ ಅಡಕೆಯ ತೋಟ, ಅಂದರೆ ಫಲಭರಿತವಾಗಿರುವ ಸಮೃದ್ಧವಾಗಿ ಬೆಳೆದಿರುವ ಅಡಕೆ ತೋಟಗಳು. ಈ ಚಿತ್ರಣವು ಮಲೆನಾಡಿನ ಸಹಜವಾದ ದೃಶ್ಯವನ್ನು ಕಣ್ಣಿಗೆ ಕಟ್ಟುತ್ತದೆ ಮತ್ತು ಅಲ್ಲಿನ ಕೃಷಿ ಹಾಗೂ ಪ್ರಾಕೃತಿಕ ಸಮೃದ್ಧಿಯನ್ನೂ ಸೂಚಿಸುತ್ತದೆ. ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಭೂಮಿಯನ್ನು ಆವರಿಸಿರುವ ಹಸುರು ಹುಲ್ಲನ್ನು ಕವಿ ಮಕಮಲ್ಲಿನ ಪೊಸ ಪಚ್ಚೆಯ ಝಮಖಾನೆಗೆ ಹೋಲಿಸಿದ್ದಾರೆ. ಮಕಮಲ್ ಅಂದರೆ ವೆಲ್ವೆಟ್ ಮತ್ತು ಝಮಖಾನೆ ಎಂದರೆ ಕಾರ್ಪೆಟ್ ಪದಗಳು ಈ ಹಸುರು ಹೊದಿಕೆಯ ಮೃದುತ್ವವನ್ನು, ನಯ ಮತ್ತು ಶ್ರೀಮಂತಿಕೆಯನ್ನು ಸೂಚಿಸುತ್ತವೆ. ಈ ಹಸುರು ಜಮಖಾನೆಯು ಭೂಮಿಯ ಮೈಯನ್ನು ಸಂಪೂರ್ಣವಾಗಿ ಮುಚ್ಚಿರುವುದರಿಂದ ಕವಿಗೆ ಬೇರೆ ಬಣ್ಣವನ್ನೇ ಕಾಣೆ, ಬೇರೆ ಬಣ್ಣ ಯಾವುದೂ ಕಾಣಿಸುತ್ತಿಲ್ಲ. ಇದು ಕೇವಲ ಹಸುರಿನ ಪ್ರಾಬಲ್ಯವನ್ನು ಮಾತ್ರವಲ್ಲ, ಕವಿಯ ದೃಷ್ಟಿಯು ಸಂಪೂರ್ಣವಾಗಿ ಆ ಹಸುರಿನಲ್ಲೇ ಕೇಂದ್ರೀಕೃತವಾಗಿರುವುದನ್ನು, ಬೇರೆಲ್ಲವನ್ನೂ ಮರೆತಿರುವುದನ್ನು ತೋರುತ್ತದೆ. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರಿಳೆಯುಸಿರು. ಈ ನುಡಿಯು ಕವಿಯ ತನ್ಮಯತೆಯ ಅನುಭವವನ್ನು ಕೇವಲ ದೃಷ್ಟಿಗೆ ಸೀಮಿತಗೊಳಿಸದೆ ಇತರ ಇಂದ್ರಿಯಗಳಿಗೂ ವಿಸ್ತರಿಸುತ್ತದೆ. ಇದು ಸಿನೆಸ್ಥೇಷಿಯಾದ ಮತ್ತೊಂದು ಅದ್ಭುತ ಉದಾಹರಣೆ. ಹೊಸ ಕಂಪು, ಹೊಸ ಹೂವಿನ ಕಂಪು ಅಂದರೆ ಸುವಾಸನೆ ಹಸುರಾಗಿದೆ. ಎಲರಿನ ತಂಪು ಅಂದರೆ ಸ್ಪರ್ಶಾನುಭವ ಹಸುರಾಗಿದೆ. ಹಕ್ಕಿಯ ಕೊರಲಿಂಪು, ಕಂಠದ ಇಂಪು, ಶ್ರವಣಾನುಭವ ಕೂಡ ಹಸುರಾಗಿದೆ. ಕೇವಲ ಬಣ್ಣವಲ್ಲ, ವಾಸನೆ, ಸ್ಪರ್ಶ ಮತ್ತು ಶಬ್ದಗಳು ಕೂಡ ಕವಿಗೆ ಹಸುರಾಗಿಯೇ ಅನುಭವಕ್ಕೆ ಬರುತ್ತಿವೆ. ಇದು ಇಂದ್ರಿಯಗಳೆಲ್ಲವೂ ಒಂದೇ ಅನುಭೂತಿಯಲ್ಲಿ ಹಸುರಿನಲ್ಲಿ ಲೀನವಾಗಿರುವ ಸ್ಥಿತಿ. ಕೊನೆಯ ಸಾಲು ಹಸುರು ಹಸುರಿಳೆಯುಸಿರು. ಭೂಮಿಯ ಉಸಿರು ಕೂಡ ಹಸುರಾಗಿದೆ ಎಂದು ಹೇಳುವ ಮೂಲಕ ಕವಿ ಆ ಹಸುರನ್ನು ಕೇವಲ ಒಂದು ಬಣ್ಣವಾಗಿ ನೋಡದೆ ಅದನ್ನೇ ಭೂಮಿಯ ಜೀವಶಕ್ತಿಯಾಗಿ, ಚೈತನ್ಯವಾಗಿ ಗ್ರಹಿಸುತ್ತಿದ್ದಾರೆ. ಇದು ಪ್ರಕೃತಿಯೊಂದಿಗೆ ಸಂಪೂರ್ಣವಾಗಿ ಒಂದಾಗಿರುವ ಸ್ಥಿತಿಯ ಪ್ರತೀಕ.
ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ, ಹಸುರ್ಗಟ್ಟಿತೊ ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲಿ. ಇದು ಕವಿತೆಯ ಮತ್ತು ಕವಿಯ ಅನುಭೂತಿಯ ಪರಾಕಾಷ್ಠೆಯ ನುಡಿ. ಹಸುರತ್ತಲ್, ಹಸುರಿತ್ತಲ್, ಹಸುರೆತ್ತಲ್ ಎಂಬ ಉದ್ಗಾರಗಳು ಹಸುರಿನ ಸರ್ವ ವ್ಯಾಪಿತ್ವವನ್ನು, ಎಲ್ಲೆಲ್ಲೂ ಅದೇ ತುಂಬಿರುವ ಭಾವವನ್ನು ತೀವ್ರವಾಗಿ ಧ್ವನಿಸುತ್ತದೆ. ಆ ಹಸುರು ಒಂದು ಕಡಲು ಅಥವಾ ಸಾಗರದಂತೆ ಕವಿಯನ್ನು ಆವರಿಸಿದೆ. ಈ ಸ್ಥಿತಿಯಲ್ಲಿ ಏನಾಯಿತು? ಹಸುರ್ಗಟ್ಟಿತೋ ಕವಿಯಾತ್ಮಂ. ಕವಿಯ ಆತ್ಮವು ಕೇವಲ ಹಸುರಾಗುವುದಲ್ಲ, ಅದು ಹಸುರಾಗಿ ಗಟ್ಟಿಯಾಯಿತು. ಅಂದರೆ ಆ ಹಸುರಿನ ಅನುಭವವು ಕವಿಯ ಆತ್ಮದ ಸ್ಥಾಯಿ ಭಾವವಾಯಿತು, ಅವನ ಅಸ್ತಿತ್ವದ ಭಾಗವೇ ಆಯಿತು. ಇದು ಕೇವಲ ತಾತ್ಕಾಲಿಕ ಅನುಭವವಲ್ಲ, ಅದೊಂದು ಆಂತರಿಕ ಪರಿವರ್ತನೆ. ಈ ಪರಿವರ್ತನೆಯ ದೈಹಿಕ ಅಭಿವ್ಯಕ್ತಿಯೇ ಕೊನೆಯ ಸಾಲು ಹಸುರ್ನೆತ್ತರ್ ಒಡಲಿನಲ್ಲಿ. ಕವಿಯ ದೇಹದಲ್ಲಿ ಅಂದರೆ ಒಡಲಿನಲ್ಲಿ ಹರಿಯುತ್ತಿರುವುದು ಸಾಮಾನ್ಯ ರಕ್ತವಲ್ಲ, ಅದು ಹಸುರು ನೆತ್ತರು. ಇದು ಅತ್ಯಂತ ಬೆರಗುಗೊಳಿಸುವ ಆಘಾತಕಾರಿಯಾದ ಚಿತ್ರಣ. ಪ್ರಕೃತಿಯ ಬಣ್ಣವು ಕವಿಯ ಜೀವದ್ರವ್ಯವೇ ಆಗಿ ಪರಿವರ್ತನೆಯಾಗಿದೆ. ಇದು ನಾನು ಮತ್ತು ಪ್ರಕೃತಿ ಎಂಬ ಭೇದವು ಸಂಪೂರ್ಣವಾಗಿ ಅಳಿದು ಹೋಗಿ ಎರಡೂ ಒಂದೇ ಆಗಿರುವ ಅದ್ವೈತ ಸ್ಥಿತಿಯ ಪ್ರಕೃತಿ ತನ್ಮಯತೆಯ ಅಂತಿಮ ಹಂತದ ದ್ಯೋತಕವಾಗಿದೆ. ಕುವೆಂಪುರವರ ಭಾಷಾ ಸಾಮರ್ಥ್ಯ ಈ ಕವಿತೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಶ್ಯಾಮಲ ವನಧಿ, ನವಧಾತ್ರಿ, ಶಾಲೀವನ, ಮಕಮಲ್, ಜಮಖಾನೆ ಮುಂತಾದ ಪದಗಳು ಚಿತ್ರವನ್ನು ಶ್ರೀಮಂತಗೊಳಿಸುತ್ತವೆ. ಗಿಳಿಯದೆ ಬಣ್ಣ, ಹಸಿರು ಬಿಸಿಲು, ಹಸಿರು ಕಂಪು, ಹಸಿರು ಇಂಪು, ಹಸುರು ಉಸಿರು, ಹಸುರು ನೆತ್ತರು ಮುಂತಾದ ಪ್ರತಿಮೆಗಳು ಅತ್ಯಂತ ನವೀನವಾಗಿದ್ದು ಕವಿಯ ಅನುಭವದ ತೀವ್ರತೆಯನ್ನು ಮತ್ತು ಅನನ್ಯತೆಯನ್ನು ಕಟ್ಟಿಕೊಡುತ್ತವೆ. ಹಸುರು ಪದದ ಪುನರಾವರ್ತನೆಯು ಕವಿತೆಗೆ ಒಂದು ವಿಶಿಷ್ಟವಾದ ಲಯ ಮತ್ತು ಇಲ್ಲಿ ಸಕಾರಾತ್ಮಕ ಅರ್ಥದಲ್ಲಿ ಸಂಪೂರ್ಣ ಆವರಿಸಿರುವ ಭಾವವನ್ನು ನೀಡುತ್ತದೆ. ಕವಿತೆಯುದ್ದಕ್ಕೂ ಒಂದು ರೀತಿಯ ಪರವಶತೆಯ, ಉಲ್ಲಾಸದ ಮತ್ತು ಉನ್ಮಾದದ ಧ್ವನಿ ಇದೆ. ಅದು ಕವಿಯು ಅನುಭವಿಸುತ್ತಿರುವ ಅಲೌಕಿಕ ಆನಂದವನ್ನು ಪ್ರತಿಫಲಿಸುತ್ತದೆ. ಹಸುರು ಕವಿತೆಯು ಕುವೆಂಪುರವರ ಪ್ರಕೃತಿಯ ಪ್ರೀತಿ, ಅವರ ಆಧ್ಯಾತ್ಮಿಕ ಅನುಭೂತಿಯ ಮತ್ತು ಅವರ ಕಾವ್ಯ ಪ್ರತಿಭೆಯ ಒಂದು ಶ್ರೇಷ್ಠ ಉದಾಹರಣೆಯಾಗಿದೆ. ಇದು ಕೇವಲ ಮಲೆನಾಡಿನ ಹಸುರಿನ ವರ್ಣನೆಯಲ್ಲ, ಅದೊಂದು ಪ್ರಕೃತಿಯೊಂದಿಗೆ ಕವಿ ಸಾಧಿಸಿದ ಸಂಪೂರ್ಣ ತದಾತ್ಮ್ಯದ ಅದ್ವೈತ ಸ್ಥಿತಿಯ ಕಲಾತ್ಮಕ ದಾಖಲೆ.
ಎಲ್ಲೆಲ್ಲೂ ಹಸುರನ್ನೇ ಕಂಡು ಆ ಹಸುರೇ ತಾನಾಗುವ, ತನ್ನ ರಕ್ತವೂ ಹಸುರಾಗುವ ಅನುಭವವು ಕವಿ ಮತ್ತು ಪ್ರಕೃತಿಯ ನಡುವಿನ ಎಲ್ಲ ಭೇದಗಳೂ ಅಳಿದು ಹೋಗಿ ಇಬ್ಬರೂ ಒಂದೇ ಚೈತನ್ಯದ ಭಾಗವಾಗುವ ದಿವ್ಯಾನುಭೂತಿಯಾಗಿದೆ. ಈ ಕವಿತೆಯು ಕುವೆಂಪುರವರ ಪ್ರಕೃತಿಯೇ ದೇವರು ಮತ್ತು ಪ್ರಕೃತಿಯ ಆರಾಧನೆಯೇ ಮುಕ್ತಿ ಆನಂದದ ಸಾಧನೆ ಎಂಬ ತತ್ವವನ್ನು ಅತ್ಯಂತ ಸಮರ್ಥವಾಗಿ ನಿರೂಪಿಸುತ್ತದೆ. Kannada ಪ್ರಕೃತಿ ಕಾವ್ಯ ಪರಂಪರೆಯಲ್ಲಿ ಹಸುರು ಒಂದು ಮೈಲಿಗಲ್ಲಾಗಿದ್ದು, ಕುವೆಂಪುರವರ ಅನನ್ಯ ಕಾವ್ಯ ಪ್ರಜ್ಞೆಗೆ ಮತ್ತು ಆಧ್ಯಾತ್ಮಿಕ ಎತ್ತರಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ.